ಕರ್ನಾಟಕ ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಭಾಗವಾಗಿ ಎಲ್ಲರ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸುವ ಕಾರ್ಯವು ಇದೀಗ ಆರಂಭಗೊಂಡಿದೆ. ಹೌದು, ಎಲ್ಲರ ಮನೆ ಮನೆಗೆ UHID ಸ್ಟಿಕ್ಕರ್ ಅನ್ನು ಅಂಟಿಸುವ ಕಾರ್ಯವು ಈಗಾಗಲೇ ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮವು ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಯನ್ನು ಆಧರಿಸಿ ಡೇಟಾವನ್ನು ಸಂಗ್ರಹಿಸುವ ಗುರಿಯನ್ನು ಹೊಂದಿದೆ. ಈ ಸಮೀಕ್ಷೆಯು ಕರ್ನಾಟಕದ ಹಿಂದುಳಿದ ವರ್ಗಗಳ ಆಯೋಗದ ನೇತೃತ್ವದಲ್ಲಿ ನಡೆಯುತ್ತಿದ್ದು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಿವಾಸಕ್ಕೂ ಕೂಡ ಈ ಸ್ಟಿಕ್ಕರ್ಗಳನ್ನು ಅಂಟಿಸಲಾಗಿದೆ ಎಂಬುದು ಒಂದು ಗಮನಾರ್ಹವಾಗಿದೆ. UHID ಸ್ಟಿಕ್ಕರ್ ಅದರ ಉದ್ದೇಶ ಮತ್ತು ಕಾರ್ಯನಿರ್ವಹಣೆ ಹಾಗೆ ಇದರಿಂದ ಜನರಿಗೆ ಆಗುವ ಲಾಭಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸಿಕೊಡ್ತೀವಿ. ಅದಕ್ಕೂ ಮೊದಲು ನೀವು ವಿಡಿಯೋವನ್ನು ನೋಡ್ತಾ ಇದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇದೀಗ UHID ಸ್ಟಿಕ್ಕರ್ನ ಉದ್ದೇಶ ಏನಪ್ಪ ಅಂದರೆ, ಈ UHID ಸ್ಟಿಕ್ಕರ್ ಯೋಜನೆಯು ಕರ್ನಾಟಕದ ಎಲ್ಲ ಕುಟುಂಬಗಳ ಒಂದು ವಿಶಿಷ್ಟ ಗುರುತಿನ ಸಂಖ್ಯೆಯನ್ನು, ಅಂದರೆ ಯುನಿಕ್ಯೂ ಹೌಸ್ ಹೋಲ್ಡ್ ID, ಈ ಯುನಿಕ್ಯೂ ಹೌಸ್ ಹೋಲ್ಡ್ ID ರಚಿಸುವ ಗುರಿಯನ್ನು ಹೊಂದಿದೆ. ಈ ಸಮೀಕ್ಷೆಯು ರಾಜ್ಯದ ಜನರ ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಯನ್ನು ದಾಖಲಿಸಿ ಸರ್ಕಾರದ ಯೋಜನೆಗಳನ್ನು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಜಾರಿಗೊಳಿಸಲು ಸಹಾಯ ಮಾಡಲಿದೆ. ಈ ಡೇಟಾವು ಹಿಂದುಳಿದ ವರ್ಗಗಳ ಉನ್ನತಿಗೆ ಸಂಬಂಧಿಸಿದ ನೀತಿಗಳನ್ನು ರೂಪಿಸಲು, ಹಾಗೆ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಮತ್ತು ಸಾಮಾಜಿಕವಾದ ನ್ಯಾಯವನ್ನು ಖಾತರಿಪಡಿಸಲು ಈ UHID ಸ್ಟಿಕ್ಕರನ್ನು ಅಂಟಿಸಿ ಬಳಸಲಾಗುತ್ತದೆ. ಈ ಕಾರ್ಯಕ್ರಮದ ಮೊದಲ ಹಂತವಾಗಿ ರಾಜ್ಯದ ಪ್ರತಿಯೊಂದು ಮನೆಗೆ ಈಗಾಗಲೇ UHID ಸ್ಟಿಕ್ಕರನ್ನು ಅಂಟಿಸಲಾಗಿದೆ. ಇನ್ನೂ ಉಳಿದ ಮನೆಗಳಿಗೆ ಈ UHID ಸ್ಟಿಕ್ಕರನ್ನು ಅಂಟಿಸುತ್ತಾರೆ. ಈ UHID ಸ್ಟಿಕ್ಕರ್ನ ಕಾರ್ಯನಿರ್ವಹಣೆಯ ವಿಧಾನ ಏನಪ್ಪ ಅಂದರೆ, ಈ UHID ಸ್ಟಿಕ್ಕರ್ ಅಂಟಿಸುವ ಪ್ರಕ್ರಿಯೆಯು ವೈಜ್ಞಾನಿಕವಾಗಿ ಮತ್ತು ವ್ಯವಸ್ಥಿತವಾಗಿ ನಡೆಯುತ್ತಿದೆ. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಸಿಬ್ಬಂದಿಗಳು ಈ ಕಾರ್ಯವನ್ನು ಕೈಗೊಂಡಿದ್ದಾರೆ. ಈ ಪ್ರಕ್ರಿಯೆಯನ್ನು ಹಂತಗಳಲ್ಲಿ ವಿಂಗಡಿಸಲಾಗಿದೆ. ಮೊದಲನೆಯದಾಗಿ ಮನೆ ಪಟ್ಟಿ. ಹೌದು, ಆಯೋಗದ ಸಿಬ್ಬಂದಿಗಳು ರೆಸಿಡೆನ್ಸಿಯಲ್ RR number ಆಧಾರದ ಮೇಲೆ ಪ್ರತಿಯೊಂದು ಮನೆಗೆ ಭೇಟಿ ನೀಡುತ್ತಾರೆ. ಪ್ರತಿ ಮನೆಗೆ ಒಂದು ವಿಶಿಷ್ಟ UHID ಸಂಖ್ಯೆಯನ್ನು ರಚಿಸಲಾಗುತ್ತದೆ. ಇನ್ನು ಎರಡನೆಯದಾಗಿ ಎನ್ಯುಮರೇಷನ್ ಬ್ಲಾಕ್ಗಳ ರಚನೆ. ರಚಿಸಲಾದ UHID ಆಧಾರದ ಮೇಲೆ ಆಯೋಗವು ಎನ್ಯುಮರೇಷನ್ ಬ್ಲಾಕ್ಗಳನ್ನು ತಯಾರಿಸ್ತವೆ. ಸಮೀಕ್ಷೆಯನ್ನು ವಿಂಗಡಿಸಲು ಮತ್ತು ಡೇಟಾವನ್ನು ವ್ಯವಸ್ಥಿತವಾಗಿ ಸಂಗ್ರಹಿಸಲು ಸಹಾಯ ಮಾಡುತ್ತದೆ. ಇನ್ನು ಮೂರನೆಯದಾಗಿ ಸಮೀಕ್ಷೆ ಯಾವಾಗ ಪ್ರಾರಂಭವಾಗ್ತದೆ ಅಂದರೆ, ಸೆಪ್ಟೆಂಬರ್ 22ನೇ ತಾರೀಕು 2025ರಿಂದ ಎಲ್ಲ ಶಿಕ್ಷಕರನ್ನು ಒಳಗೊಂಡಂತೆ ಆಯೋಗದ ಸಿಬ್ಬಂದಿಗಳು ಕೂಡ ಒಳಗೊಂಡಂತೆ ಪ್ರತಿ ಎನ್ಯುಮರೇಷನ್ ಬ್ಲಾಕ್ನಲ್ಲಿ ಸಮೀಕ್ಷೆಯನ್ನು ನಡೆಸಲಿದ್ದಾರೆ. ಈ ಸಮೀಕ್ಷೆಯು ಕುಟುಂಬದ ಸದಸ್ಯರ ಶೈಕ್ಷಣಿಕ ಮಟ್ಟ, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಹಿನ್ನೆಲೆಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತದೆ. ಈ ಪ್ರಕ್ರಿಯೆಯು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ನಡೆಯುತ್ತಿದ್ದು, ಸರ್ಕಾರದ ಈ ಉಪಕ್ರಮವು ಡೇಟಾವನ್ನು ಡಿಜಿಟಲ್ ರೂಪದಲ್ಲಿ ಸಂಗ್ರಹಿಸಿ ಮುಂದಿನ ಭವಿಷ್ಯದ ಯೋಜನೆಗಳಿಗೆ ಬಳಸಿಕೊಳ್ಳಲು ಸಹಾಯಕವಾಗಲಿದೆ. ಇನ್ನು ಈ ಸಮೀಕ್ಷೆಯಿಂದ ಆಗುವ ಲಾಭಗಳು ಏನಪ್ಪಾ ಅಂದರೆ, ಈ UHID ಸ್ಟಿಕ್ಕರ್ ಯೋಜನೆಯ ಕರ್ನಾಟಕದ ಜನರಿಗೆ ಹಲವಾರು ರೀತಿಯಲ್ಲಿ ಲಾಭವನ್ನು ಒದಗಿಸಲಿದೆ. ಹೌದು, ಮೊದಲನೆಯದಾಗಿ ನೀತಿ ರೂಪಿಸುವಿಕೆ. ಈ ಸಮೀಕ್ಷೆಯು ಡೇಟಾವು ಸರ್ಕಾರಕ್ಕೆ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದ ಯೋಜನೆಗಳನ್ನು ರೂಪಿಸಲು ಸಹಾಯ ಮಾಡಲಿದೆ. ಇನ್ನು ಎರಡನೆಯದಾಗಿ ಶಿಕ್ಷಣ ಸುಧಾರಣೆ. ಶೈಕ್ಷಣಿಕ ಸ್ಥಿತಿಯು ಡೇಟಾವು ಶಾಲೆಗಳ ಮತ್ತು ಕಾಲೇಜುಗಳ ಗುಣಮಟ್ಟವನ್ನು ಸುಧಾರಿಸಲು ಕೂಡ ಈ ಸ್ಟಿಕ್ಕರ್ ಉಪಯುಕ್ತವಾಗಲಿದೆ. ಮೂರನೆಯದಾಗಿ ಸಾಮಾಜಿಕ ನ್ಯಾಯ. ಈ ಸಮೀಕ್ಷೆಯು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರಿಗೆ ಸರ್ಕಾರದ ಯೋಜನೆಗಳ ಮೂಲಕ ಸಹಾಯವನ್ನು ತಲುಪಿಸಲು ಸಹಕಾರಿಯಾಗಲಿದೆ. ಇನ್ನು ನಾಲ್ಕನೆಯದಾಗಿ ಡಿಜಿಟಲ್ ದಾಖಲಾತಿ. ಈ UHID ಆಧಾರಿತ ಡೇಟಾವು ಡಿಜಿಟಲ್ ರೂಪದಲ್ಲಿ ಸಂಗ್ರಹವಾಗುವುದರಿಂದ ಭವಿಷ್ಯದ ಯೋಜನೆಗಳಿಗೆ ಇದು ಒಂದು ವಿಶ್ವಾಸಾರ್ಹ ಆಧಾರವಾಗಲಿದೆ ಅಂತಲೇ ಹೇಳ್ಬೋದು. ಇನ್ನು ಜನರಿಗೆ ಏನು ಹೆದರಂಥ ಅವಶ್ಯಕತೆ ಇಲ್ಲ. ಒಂದೆರಡಿಷ್ಟು ಸಲಹೆಗಳಿವೆ, ಅವನ್ನ ಪಾಲಿಸ್ಕೊಂಡು ಹೋದರೆ ಸಾಕು. ಆಯೋಗದ ಸಿಬ್ಬಂದಿಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿ ಮತ್ತು ಸಮೀಕ್ಷೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ. UHID ಸ್ಟಿಕ್ಕರ್ ಪರಿಶೀಲನೆ. ನಿಮ್ಮ ಮನೆಗೆ ಅಂಟಿಸಲಾದ ಸಂಖ್ಯೆಯನ್ನು ನೀವು ದಾಖಲಿಸಿಡಿ, ಅದು ಭವಿಷ್ಯದಲ್ಲಿ ನಿಮಗೆ ಉಪಯುಕ್ತವಾಗುತ್ತದೆ. ಮೂರನೆಯದಾಗಿ ಸಮೀಕ್ಷೆಗೆ ಒದಗಿಸಿದ ಮಾಹಿತಿಯು ಗೌಪ್ಯವಾಗಿರುತ್ತದೆ ಎಂಬುದನ್ನು ನೀವು ಖಾತ್ರಿಪಡಿಸಿಕೊಳ್ಳಿ. ಇನ್ನು ನಾಲ್ಕನೆಯದಾಗಿ ಜಾಗೃತಿ. ಈ ಯೋಜನೆಯ ಮಹತ್ವವನ್ನು ನಿಮ್ಮ ಕುಟುಂಬ ಮತ್ತು ಸಮುದಾಯಕ್ಕೆ ತಿಳಿಸಿ, ಎಲ್ಲರೂ ಇದಕ್ಕೆ ಭಾಗವಹಿಸುವಂತೆ ಪ್ರೋತ್ಸಾಹಿಸಿ. ಕರ್ನಾಟಕದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಭಾಗವಾಗಿ ಈ UHID ಸ್ಟಿಕ್ಕರ್ ಯೋಜನೆಯು ರಾಜ್ಯದ ಜನರ ಒಟ್ಟಾರೆ ಅಭಿವೃದ್ಧಿಗೆ ಒಂದು ಮಹತ್ವದ ಕ್ರಮವಾಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.